ಸರ್ ಕಾರ್ತಿಕ್ ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಆಕ್ಚುಲಿ ನಿಮ್ಗೆ ಈಗ ದರ್ಶನ್ ಅವ್ರ ಕೇಸು ಈಗ ಹಾಸಿಗೆ ದಿಂಬು ಕೊಡ್ತಾ ಇಲ್ಲ ಅನ್ನೋ ಒಂದು ವಿಚಾರ ಆಯ್ತು. ಸೊ ಅದಕ್ಕೆ ಆ, ಏನು ಮೊರೆ ಹೋಗಿದ್ರು, ಕೋರ್ಟ್ ಮೊರೆ ಅರ್ಜಿ ಹಾಕಿದ್ರು. ಅದೆಲ್ಲ ಆದ್ಮೇಲೆ ನಿಮ್ಗೆ ಗೊತ್ತಿರೋ ಹಾಗೆ ಕೋರ್ಟೆ ಚೀಮಾರಿ ಹಾಕಿದೆ ಕೆಲವೊಂದು. ಯಾಕಂದ್ರೆ ಅವ್ರಿಗೆ ಒಂದು ಅರ್ಧಂತ ಚಾದರ್ ಕೊಟ್ಟಿದ್ದಾರೆ, ಅರ್ಧಂತ ಕಂಪ್ನಿ ಕೊಟ್ಟಿದ್ದಾರೆ. ಸೊ ಅಂತ ಜೈಲಧಿಕಾರಿಗಳಿಗೆ ಚೀಮಾರಿ ಹಾಕಿರುವಂತ ವಿಚಾರ ಗೊತ್ತಾಯ್ತು. ಸೊ ಅದಾದ್ಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಸದ್ಯದಲ್ಲೇ ನೀವು ಚಾರ್ಜ್ ಫ್ರೇಮ್ ಮಾಡ್ಬೇಕು, ಟ್ರಯಲ್ ಸ್ಟಾರ್ಟ್ ಮಾಡ್ಬೇಕು ಅಂತ ಕೋರ್ಟ್ ಆದೇಶ ಕೊಟ್ಟಿದೆ ಜಡ್ಜ್. ಸೊ ಇದ್ರ ಬಗ್ಗೆ ಅಂದ್ರೆ ಟ್ರಯಲ್ಸ್ ಯಾವ ತರ ಸ್ಟಾರ್ಟ್ ಆಗುತ್ತೆ, ಚಾರ್ಜ್ ಫ್ರೇಮ್ ಅಂದ್ರೆ ಏನು, ಸೊ ಇದನ್ನ ಸ್ವಲ್ಪ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀರಾ sir?
Sir, charge charges frame ಮಾಡೋದು ಅಂತ ಹೇಳಿದ್ರೆ ಇದಕ್ಕಿಂತ ಹಿಂದಿನ ಸ್ಟೇಜು here before charge ಅಂತ ಇರುತ್ತೆ.
ಹಾ
ಸೊ here before charge ಅಂತ ಹೇಳಿದ್ರೆ ಯಾರಾದರೂ ಡಿಸ್ಚಾರ್ಜ್ ಅಪ್ಲಿಕೇಶನ್ ಅನ್ನ ಹಾಕೊಳ್ಳುವಂತಹ ಸಾಧ್ಯತೆ ಇರ್ತದೆ. ಅಂದ್ರೆ ಅವರ ಒಂದು ಕೇಸಲ್ಲಿ ಅವರ ಒಂದು ಪಾತ್ರ ಕಮ್ಮಿ ಇದೆ, ಯಾವುದೇ ರೀತಿಯಾದ ಪಾತ್ರ ಟ್ರಯಲ್ ಟ್ರಯಲ್ ಅಲ್ಲಿ ಇಲ್ಲ, ಟ್ರಯಲ್ ನಡೆಸಿನೂ ವೇಸ್ಟ್ ಆಗುತ್ತೆ ಅನ್ನೋದಾದ್ರೆ, ಅವರ ಒಂದು ಪಾತ್ರ ಅದರಲ್ಲಿ ಕಂಡು ಬಂದಿಲ್ಲ ಅಂತ ಹೇಳಿದ್ರೆ ಆ ಒಂದು ಡಿಸ್ಚಾರ್ಜ್ ಅಪ್ಲಿಕೇಶನ್ ಅನ್ನ ಕೋರ್ಟ್ಗೆ ಸಲ್ಲಿಸ್ಕೊಂಡು ಅವರು ಡಿಸ್ಚಾರ್ಜ್ ಆಗ್ಬೋದು, ಅಲ್ಲಿಗಲ್ಲೇ ಕೈ ಬಿಡ್ಬೋದು ಕೇಸ್ನ.
ಹಾ ಹ್ಮ್ ಹ್ಮ್ ಹ್ಮ್
ಸೊ ಇದು ಒಂದು ತ್ರೀ not two ಪ್ರಕರಣ ಆಗಿರೋದ್ರಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ರಿಜೆಕ್ಷನ್ ಆಗಿ ಮತ್ತೆ ಇಲ್ಲಿ ಬಂದಿರೋದ್ರಿಂದ ಇಲ್ಲಿ ಡಿಸ್ಚಾರ್ಜ್ ಮಾಡುವಂತ ತ- ಸಾಧ್ಯತೆ ಬಾರಿ ಕಮ್ಮಿ ಇರುತ್ತೆ.
ಓಕೆ.
Point number one.
ಹ್ಮ್ ಹ್ಮ್
ಮತ್ತೆ ಈಗ here before charge ಎಲ್ಲ ಮುಗ್ದೋಗಿ ಇಲ್ಲಿ here before charge ಇದ್ದಂತಹ ಸ್ಟೇಜು ತುಂಬಾ ಜನ ಅಕ್ಯೂಸ್ಡ್ಗಳು ಅವರು ಡಿಸ್ಚಾರ್ಜ್ ಅಪ್ಲಿಕೇಶನ್ ಅನ್ನ ಸಲ್ಲಿಸಿ ಎಲ್ಲವನ್ನು ಆರ್ಡರ್ ಮಾಡಿ ಈಗ charges framing or plea guilty ಅಂತ ಈ ಒಂದು ಸ್ಟೇಜ್ ಇದೆ. ಈ ಸ್ಟೇಜ್ ಏನಪ್ಪಾ ಅಂತ ಹೇಳಿದ್ರೆ ಈಗ ಚಾರ್ಜಸ್ ಫ್ರೇಮ್ ಮಾಡ್ತಾರೆ.
ಹ್ಮ್
ಮುಂದೆ ಬರುವಂತಹ ದಿನದಲ್ಲಿ ಚಾರ್ಜಸ್ ಫ್ರೇಮ್ ಮಾಡ್ತಾರೆ.
ಓಕೆ.
ಅಂದ್ರೆ ಎಲ್ಲಾ ಆರೋಪಿಗಳನ್ನು ಅವರದೇ ಆದ ಒಂದು ಒಂದು ಆ, ಭಾಷೆಯಲ್ಲಿ ಕೇಳ್ತಾರೆ. ಅವ್ರ ಮೇಲೆ ಇರುವಂತಹ ಅಲಿಗೇಷನ್ ಅನ್ನ ಓದಿ ಹೇಳ್ತಾರೆ, ಅವರಿಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಅವ್ರು ಅದನ್ನ ಆ, ಏನು ಸರಿನೋ ತಪ್ಪು ಅಂತ ಹೇಳ್ಬೇಕಾಗುತ್ತೆ.
ಹಾ ಹಾ ಹಾ
Most of The accused ಎಲ್ಲಾನು ಹೇಳೋದು ತಪ್ಪು ಅಂತಾನೆ, ಸುಳ್ಳು ಅಂತಾನೆ ಹೇಳ್ತಾರೆ.
okay.
ಒಂದು ವೇಳೆ ಇಲ್ಲ ನಾವು ಮಾಡಿದೀವಿ, ಕೊಲೆ ಮಾಡಿದೀವಿ ಅಂತ ಹೇಳಿದ್ರೆ ಆನ್ the spot ಹಂಗೆ ಕನ್ವಿಕ್ಷನ್ ಮಾಡ್ತಾರೆ.
ಹಾ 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 ಓ ಓಕೆ.
ಇಲ್ಲ ಅಂತ ಹೇ- ಹೇಳಿದ್ರೆ ಎವಿಡೆನ್ಸ್ಗೆ ನೆಕ್ಸ್ಟ್ ಪೋಸ್ಟ್ ಆಗುತ್ತೆ.
ಹಾ ಹಾ ಹಾ
ಸೊ ನೆಕ್ಸ್ಟ್ ಸ್ಟೇಜ್ ಎವಿಡೆನ್ಸ್ ಅಂತ ಆಗುತ್ತೆ. ಆಮೇಲೆ C W one, C W two, ಅದೆಷ್ಟು ಜನ ವಿಟ್ನೆಸಸ್ ಇದ್ದಾರೆ, ಇನ್ನೂರ ಮೂವತ್ತೆಂಟು ವಿಟ್ನೆಸಸ್ ಇದ್ದಾರೆ ಈ ಕೇಸಲ್ಲಿ.
ಹ್ಮ್
ಸೊ ಅದರಲ್ಲಿ first C W one to three summons ಅನ್ನ ಕೋರ್ಟ್ ಇಂದ ಸಲ್ಲಿಸ್ತಾರೆ. ಆ ಸಮನ್ಸ್ ಹೋಗಿ ರೀಚ್ ಆಗುತ್ತೆ, ಅವರು ಕೋರ್ಟ್ ಬರಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವರು ಚಾರ್ಜ್ ಶೀಟ್ ಅಲ್ಲಿ ಏನೇನ್ ಸಾಕ್ಷಿಗಳನ್ನ ಹೇಳಿರ್ತಾರೆ, ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರ್ತಾರೆ ಪೊಲೀಸರ ಮುಂದೆ, ಅದೇ ಸ್ಟೇಟ್ಮೆಂಟ್ ನ ಇಲ್ಲಿ ಬಾಕ್ಸ್ ಒಳಗಡೆ ಬಂದು ಅವರು ಹೇಳ್ಬೇಕಾಗುತ್ತೆ, ಜಡ್ಜ್ ನ ಮುಂದೆ ಹೇಳ್ಬೇಕಾಗುತ್ತೆ.
ಹಾ ಹಾ
ಅದನ್ನ ಎಕ್ಸಾಮಿನೇಷನ್ ಇನ್ ಚೀಫ್ ಅಂತ ಕರಿತೀವಿ.
ಅಂದ್ರೆ ಪ್ರತ್ಯಕ್ಷ ಸಾಕ್ಷಿಗಳು ಅಂತ ಕರೀತಲ್ಲ ಅದು?
ಇಲ್ಲ ಇಲ್ಲ, ಪ್ರತ್ಯಕ್ಷ ಸಾಕ್ಷಿಗಳು ಅಂತ ಅಲ್ಲ. ಅದರಲ್ಲಿ ಚಾರ್ಜ್ ಶೀಟ್ ಅಲ್ಲಿ ಇನ್ನೂರ ಮೂವತ್ತೆಂಟು ವಿಟ್ನೆಸಸ್ ಇದೆ. ಅದರಲ್ಲಿ ಯಾರು ಯಾರು ಪ್ರತ್ಯಕ್ಷ ಸಾಕ್ಷಿ, ಯಾರು ಪರೋಕ್ಷ ಸಾಕ್ಷಿ ಅದೆಲ್ಲ ಮೆನ್ಷನ್ ಮಾಡಿರ್ತಾರೆ, ಅಲ್ಲೇ ಚಾರ್ಜ್ ಶೀಟ್ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ.
ಅಲ್ಲ, ಹಾ ಹಾ ಹಾ
But C W one, C W two ಅಂತ ಇರುತ್ತೆ. ಈಗ ಸಿ ಡಬ್ಲ್ಯೂ ಒನ್ ಯಾರು ಕಂಪ್ಲೇನೆಂಟ್ ಯಾರು ಇರ್ತಾನೆ ಅವನು ಇರ್ತಾನೆ ಯೂಶಲಿ, ಅವನ್ನ ಕರ್ಸ್ಕೋತಾರೆ ಫಸ್ಟ್.
ಹಾ ಹಾ
ಆಮೇಲೆ ಅವನು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ನ ಹಂಗೆ ಅಲ್ಲಿ ಬಾಕ್ಸ್ ಒಳಗಡೆ ಹೇಳುವಂತಹ ಒಂದು ಇದು ಮಾಡ್ತಾರೆ. ಅವ್ನು ಹಂಗೆ ಹೇಳ್ಬೇಕಾಗುತ್ತೆ. ಅದನ್ನ ಎಕ್ಸಾಮಿನೇಷನ್ ಇನ್ ಚೀಫ್ ಅಂತ ಕರಿತೀವಿ. ಅದನ್ನ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕಡೆಯಿಂದ ಮಾಡಿಸ್ತಾರೆ.
ಹಾ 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 ಹಾ
ಅದಾದ ನಂತರ ಕ್ರಾಸ್ ಎಕ್ಸಾಮಿನೇಷನ್ ಡಿಫೆನ್ಸ್ ಸೈಡ್ ಇಂದ, ಅಂದ್ರೆ ಆರೋಪಿಗಳ ಪರವಾದ ವಕೀಲರು ಏನ್ ಮಾಡ್ತಾರೆ, ಅವರು ಅದನ್ನ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ. ಅಂದ್ರೆ ಅವರ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಅಥವಾ ಕಂಪ್ಲೇಂಟ್ ಏನಿದೆ ಅಥವಾ ಚೀಫ್ ಎಕ್ಸಾಮಿನೇಷನ್ ಏನಿದೆ ಅದಷ್ಟನ್ನು ಅಸರ್ಟೈನ್ ಮಾಡಿಕೊಂಡು ಇವರು ಒಂದು ಪ್ರಶ್ನೆಗಳನ್ನ ಫಾರ್ಮ್ ಮಾಡ್ಕೋತಾರೆ. ಆ ಪ್ರಶ್ನೆಗಳನ್ನ ಫಾರ್ಮ್ ಮಾಡಿಕೊಂಡು ಅವರು ಆ ಪ್ರಶ್ನೆಗಳನ್ನ ಆ ಒಂದು ಯಾರು ವಿಟ್ನೆಸಸ್ ಬರ್ತಾರೆ ಅವ್ರಿಗೆ ಹಾಕ್ತಾರೆ, ಅವರು ಅದಕ್ಕೆ ಆನ್ಸರ್ ಮಾಡಬೇಕಾಗಿ ಬರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ
ಸೊ ಇದನ್ನ ಕ್ರಾಸ್ ಎಕ್ಸಾಮಿನೇಷನ್ ಅಂತ ಕರಿತೀವಿ.
ಸೊ ಇವಾಗ ಸಾಕ್ಷಿಗಳು ಇನ್ನೂರ ಮೂವತ್ತೆಂಟು ಸಾಕ್ಷಿಗಳಿದೆ ಅಂತ ಹೇಳ್ತಾರಲ್ಲ, ಸೊ ಇನ್ನೂರ ಮೂವತ್ತೆಂಟು ಸಾಕ್ಷಿಗಳು ಅಂದ್ರೆ ಕೆಲವೊಂದು ಟೆಕ್ನಿಕಲ್ ಎವಿಡೆನ್ಸ್ ಸೇರಿ ಅಲ್ಲ ಅದು ಎಲ್ಲ
ಎಲ್ಲ ಎಲ್ಲ ಟೆಕ್ನಿಕಲ್ ಎವಿಡೆನ್ಸ್ ಅಂತ ಹೇಳಿದ್ರೆ ಈಗ ನೋಡಿ, ಎಫ್ ಎಸ್ ಎಲ್ ಈಗ ಆಫೀಸರ್ ಬರ್ತಾನೆ, even he will be one of the witness to the case.
hmm hmm Okay okay ಇನ್ನೂರ ಮೂವತ್ತೆಂಟಲ್ಲಿ ಅವರು ಒಬ್ರು
ಅವರು ಒಬ್ರು ಇರ್ತಾರೆ, ಡಾಕ್ಟರ್ ಇರ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡಿರುವಂತಹ ಡಾಕ್ಟರ್ ಇರ್ತಾರೆ, ಅವರು ಒನ್ ಆಫ್ the witness ಇರ್ತಾರೆ.
ಹಾ ಓಕೆ
ಅವ್ರ ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಿರ್ತಾರೆ, ಅವ್ರು ಎಲ್ಲೆಲ್ಲಿ ಇಂಜುರಿ ಆಗಿದೆ, ಎಷ್ಟು ಕಡೆ ಇಂಜುರಿ ಆಗಿದೆ, ಎಷ್ಟು ಸೆಂಟಿಮೀಟರ್ ಇಂಜುರಿ ಆಗಿದೆ, ಇವನ್ನೆಲ್ಲ ಹೇಳಿ ಹೇಳಿರ್ತಾರೆ ಅವರು ಅವರು ಸ್ಟೇಟ್ಮೆಂಟ್ ಅಲ್ಲಿ. ಸೊ ಅದು ಫಸ್ಟ್ ಚೀಫ್ ಆಗುತ್ತೆ, ಆಮೇಲೆ ಆರೋಪಿ ಪರ ವಕೀಲರು ಅದನ್ನ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ.
ಹ್ಮ್
ಅದನ್ನೇ ಟೆಕ್ನಿಕಲ್ ಎವಿಡೆನ್ಸ್ ಅಂತ ಕರೆಯೋದು. ಸೊ ಈ ಒಂದು ಕೇಸಲ್ಲಿ ಕಣ್ಣಾರೆ ಕಂಡ ಸಾಕ್ಷಿಗಳು ಯಾರು ಇಲ್ಲ, ಅಂದ್ರೆ ಡೈರೆಕ್ಟ್ ಐ ವಿಟ್ನೆಸ್ ಯಾರು ಇಲ್ಲ.
ಹ್ಮ್ ಹ್ಮ್ ಓಕೆ
ಸರ್ಕಮ್ಸ್ಟೆನ್ಷಿಯಲ್ ಐ ವಿಟ್ನೆಸ್ ಮಾಡ್ಕೊಂಡಿದ್ದಾರೆ ಇವರೇ, ಪೊಲೀಸ್ನವರೇ ಮಾಡ್ಕೊಂಡಿದ್ದಾರೆ. ಅಂದ್ರೆ ಅವರು ಡೈರೆಕ್ಟ್ ಆಗಿ ನೋಡಿಲ್ಲ ಅಂದ್ರೇನು ಲಾಸ್ಟ್ ಸೀನ್ ಥಿಯರಿ ಅಂತ ಒಂದು ಬರುತ್ತೆ ನಮ್ಮ ಕಾನೂನಿನಲ್ಲಿ.
ಹಾ ಹಾ
ನಾನೀಗ ಹೋಗಿದ್ದನ್ನ ನೋಡಿದೆ, that is called last seen theory, last seen theory ಅಂತ ಕರಿತೀವಿ.
ಹಾ ಹಾ okay last ಲಾಸ್ಟ್ ಲಾಸ್ಟ್
ಅದನ್ನೇ ಐ ವಿಟ್ನೆಸ್ ಆಗಿ ಮಾಡ್ಕೊಂಡಿದ್ದಾರೆ. It is anyway, ಅದು ಎಕ್ಸಾಮಿನೇಷನ್ ನಡೆದ ನಂತರ ನಾವೇನೊಂದು ಹೇಳ್ಬೋದು ಅದನ್ನ. ಆದ್ರೆ ಕೊಲೆ ಮಾಡಿರೋದನ್ನ ನೋಡಿದೀನಿ ಅಂತ ಹೇಳುವಂತಹ ಯಾವುದೇ ರೀತಿ ಸಾಕ್ಷಿ ಇದರಲ್ಲಿಲ್ಲ.
ಓಕೆ
ಇದು ಈ prosecution beyond reasonable doubt prove ಮಾಡ್ಬೇಕಾಗಿ ಬರುತ್ತೆ. ದರ್ಶನ್ ಅಥವಾ ಅವರ ಸಹಚರರು ಇವ್ರನ್ನ ಯಾರು ಯಾರು ಇದ್ದಾನಲ್ಲ ಅವ್ರನ್ನ ಕೊಲೆ ಮಾಡಿದ್ದಾರೆ ಅಂತ ಹೇಳೋದಕ್ಕೆ, ಬಲವಾಗಿ ಹೇಳೋದಕ್ಕೆ ಬಿಯಾಂಡ್ ರೀಸನಬಲ್ ಡೌಟ್ ಅವ್ರು ಪ್ರೂವ್ ಮಾಡ್ಬೇಕಾಗಿ ಬರುತ್ತೆ.
ಹ್ಮ್ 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 ಅಂದ್ರೆ ಇಲ್ಲಿ
ಯಾವುದೇ ರೀತಿ ಯಾವುದೇ ರೀತಿಯಾದ ಕಣ್ಣಾರೆ ಕಂಡ ಸಾಕ್ಷಿ ಇಲ್ಲದೆ ಇರುವ ಕಾರಣ ಇಲ್ಲಿ ವರ್ಕ್ ಆಗೋದು ಫಾರೆನ್ಸಿಕ್ ಇದು ಎಫ್ ಎಸ್ ಎಲ್ ಏನಿದೆ ಅದು ಕರೆಕ್ಟ್ ಆಗಿ ಅವರು ಸಾಕ್ಷಿಯನ್ನು ಉಳಿಬೇಕಾಗಿ ಬರುತ್ತೆ.
ಓಕೆ
ಪನಿಷ್ಮೆಂಟ್ ಕೊಡಿಸ್ಬೇಕು ಅಂತ ಹೇಳಿದ್ರೆ ನಾನು ಹೇಳ್ತಾ ಇರೋದು.
ಹಾ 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 ಹಾ
ಆಮೇಲೆ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ಸ್ ಬರ್ತಾರೆ, ಅವರು ಒನ್ ಆಫ್ the witness ಆಗಿರ್ತಾರೆ. ಈಗ ಅವನಿಗೆ ಯಾರು ಡಿಸೀಸ್ಡ್ ಇದ್ದಾನೆ, ಅವನಿಗೆ ಹೊಡೆದಿದ್ರೆ ಅವ್ರ ಮೈ ಮೇಲೆ ಫಿಂಗರ್ ಫಿಂಗರ್ ಪ್ರಿಂಟ್ಸ್ ಬಿದ್ದಿರುತ್ತೆ.
ಓಕೆ ಹ್ಮ್ ಹ್ಮ್
ಆ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಬಂದಿರ್ತಾನೆ, ಅದು ಇವ್ರದೇನ ಫಿಂಗರ್ ಪ್ರಿಂಟ್ಸ್ ಇಲ್ವಾ. ಆಮೇಲೆ ಶೂ ಪ್ರಿಂಟ್ಸ್, ಆ ಒಂದು ಘಟನೆ ನಡೆದ ಸ್ಥಳದಲ್ಲಿ ಶೂ ಶೂಗಳು ಪ್ರಿಂಟ್ಸ್ ಬಿದ್ದಿರುತ್ತೆ, ಅವ್ರು ಹಾಕಿರ್ತಕ್ಕಂಥ ಚಪ್ಪಲಿ ಪ್ರಿಂಟ್ಸ್ ಇರುತ್ತೆ, ಅದನ್ನೆಲ್ಲ ಅಸರ್ಟೈನ್ ಮಾಡಿದಾರೋ ಇಲ್ವೋ, ಮಾಡಿದ್ರೆ ಅದನ್ನು ಯಾರು ಅಸರ್ಟೈನ್ ಮಾಡಿದ್ರು, ಆ ಎಫ್ ಎಸ್ ಎಲ್ ತಜ್ಞರು ಯಾರು, ಅವ್ರನ್ನ ಒನ್ ಆಫ್ the witness ಮಾಡಿದಾರೋ ಇಲ್ವೋ, ಅವ್ರನ್ನ ವಿಟ್ನೆಸ್ ಮಾಡಿದ್ರೇನು ಅವರು ಸ್ಟೇಟ್ಮೆಂಟ್ ಅಲ್ಲಿ ಹೇಳಿ ಹೇಳೋದನ್ನೇ ಇಲ್ಲಿ ಬಂದು ಕೋರ್ಟ್ ಅಲ್ಲಿ ಹೇಳ್ತಾರ ಇಲ್ವೋ, ಕೋರ್ಟ್ ಅಲ್ಲಿ ಹೇಳಿದ್ರೇನು ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಕರೆಕ್ಟ್ ಆಗಿ ಆನ್ಸರ್ ಮಾಡ್ತಾರ ಇಲ್ವೋ, ಇವೆಲ್ಲ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಗ್ತದೆ.
ಹ್ಮ್ ಓಕೆ ಹ್ಮ್ ಹ್ಮ್ ಸೊ ಇವಾಗ ಸಾಕ್ಷಿಗಳನ್ನ ಹೇಳ್ತಾ ಸೊ ಅವಾಗ ಇವಾಗ ಡಿಫೆನ್ಸ್ ಲಾಯರ್ ಕ್ರಾಸ್ ಮಾಡ್ಬೋದು.
ಕ್ರಾಸ್ ಮಾಡ್ಲೇಬೇಕು, ಮಾಡ್ಬೋದು ಅಲ್ಲ. ಚೀಫ್ ಎಕ್ಸಾಮಿನೇಷನ್ ಆಗಿದ ತಕ್ಷಣ ಕ್ರಾಸ್ ಮಾಡೇ ಮಾಡ್ತಾರೆ.
ಹಾ ಹಾ
So most of the witnesses cross examination ಅಲ್ಲಿ ಸುಳ್ಳು ಹೇಳೋದಾಗ್ಲಿ, ತಪ್ಪು ಹೇಳೋದಾಗ್ಲಿ, ಅಥವಾ ಹಾಸ್ಟೈಲ್ ಪ್ರತಿಕೂಲ ಸಾಕ್ಷಿ ಹೇಳೋದಾಗ್ಲಿ ಮಾಡ್ತಾರೆ.
hmm ಹ್ಮ್ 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 ಹ್ಮ್
ಸೊ ಹಾಗಾದಾಗ ಕೇಸು ಬಿದ್ದೋಗುತ್ತೆ. ಸೊ ಈಗ ಇರ್ತಕ್ಕಂಥದ್ದು ಅಲ್ಲಲ್ಲ, ಈಗ ಇರ್ತಕ್ಕಂಥದ್ದು ಬರೀ ಒನ್ ಸೈಡ್ ಸ್ಟೋರಿ ಅಷ್ಟೇ.
ಓಕೆ, ಈಗ ಎರಡು ಮೂರು ಸಾಕ್ಷಿಗಳು. ಹಾ ಹಾ ಹಾ
ಯಾರೋ ಒಬ್ಬ ಅನ್ನೋನ್ ಪರ್ಸನ್ ಡೆತ್ ಆಗಿದ್ದಾನೆ, ಅದರಲ್ಲಿ ಎಫ್ ಐ ಆರ್ ಅಲ್ಲಿ ಯಾರ ಹೆಸರು ಇಲ್ಲ.
ಹ್ಮ್
ಅದು ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಮೇಲೆ ಯಾರೋ ನಾಲ್ಕೈದು ಜನ ಹೋಗಿ ಅವ್ರಾಗ ಅವರೇ ಸರೆಂಡರ್ ಆಗ್ತಾರೆ ಈ ಕೇಸಲ್ಲಿ. ಆ ಸರೆಂಡರ್ ಆಗಿರೋ ಟೈಮ್ನಲ್ಲಿ ಏನು ಇವ್ರು ಹೇಳೋ ಪ್ರಕಾರ ಡಿಫ್ರೆಂಟ್ ರೂಮ್ ಅಲ್ಲಿ ಕೂರ್ಸ್ಬಿಟ್ಟು ಅವ್ರನ್ನ ಇನ್ವೆಸ್ಟಿಗೇಷನ್ ಇಂಟ್ರಾಗೇಷನ್ ಮಾಡಿದಾಗ ಅವರು ದರ್ಶನ್ ಹೆಸರನ್ನ ಹೇಳ್ತಾರೆ ಅಂತ ಹೇಳ್ತಾರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದನ್ನ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅದು one sixty one statement.
Okay
One sixty one statement inadmissible in evidence, followed by section twenty five, twenty six.
ಹಾ ಹಾ
Twenty seven ಅಲ್ಲಿ ಏನ್ ಹೇಳುತ್ತೆ, ಯಾವ್ದಾದ್ರು ಬಾಡಿ ರಿಕವರಿ ಆದ್ರೆ ಅಥವಾ ವೆಪನ್ ರಿಕವರಿ ಆಗಿ ಆದ್ರೆ, ಚುಚ್ಚಿರೋ ವೆಪನ್ ರಿಕವರಿ ಆದ್ರೆ, ಶೂಟ್ ಮಾಡಿರೋ ಗನ್ ರಿಕವರಿ ಆಗಿದ್ರೆ ಆ ಒಂದು ಎವಿಡೆನ್ಸ್ ಅಲ್ಲಿ ಹೇಳಿರ್ತಕ್ಕಂತಹ ಅದನ್ನ ಪರಿಗಣಿಸಲ್ಲ, ಆ ರಿಕವರಿ ಮಾತ್ರ ಪರಿಗಣಿಸ್ತಾರೆ.
ಹಾ ಹಾ
ಅದು section twenty seven of Indian Evidence Act ಹೇಳುತ್ತೆ.
ಹಾ ಹಾ ಹಾ
ಸೊ ಇದು ಈಗ ಈಗ ನಮ್ಮ ಕಣ್ಮುಂದೆ ಇರುವಂತದ್ದು ಬರೀ ಒನ್ ಸೈಡ್ ಸ್ಟೋರಿ.
ಹಾ ಓಕೆ, ಈಗ ಹಿಂಗಾಯ್ತು ಹಿಂಗಾಯ್ತು
ಇನ್ನೊಂದ್ ಇನ್ನೊಂದ್ ಸೈಡ್ ಸ್ಟೋರಿ ಇನ್ನು ಈಗ ಬರುತ್ತೆ ಆಚೆ. ತಪ್ಪು ಮಾಡಿದಾರೋ ಇಲ್ವೋ, ಹೊಡೆದಿದಾರೋ ಇಲ್ವೋ, ಇವರೇ ಹೊಡೆದಿದಾರೋ ಇಲ್ವೋ, ಯಾರ ಏಟಿಗೆ ಹೊಡೆದಿ ಅವ್ನ್ ಸತ್ತಿದ್ದಾನೆ, ಅದೆಲ್ಲ ಈಗ ಟ್ರಯಲ್ ಅಲ್ಲಿ ಬರುತ್ತೆ.
ಓಕೆ, ಅಂದ್ರೆ ಇವಾಗ ಸಾಕ್ಷಿಗಳು ಹೇಳ್ತಾ ಹೋಗ್ತಾರೆ ಒಂದೊಂದೇ ಒಂದೊಂದೇ. ಇವಾಗ ಟೆಕ್ನಿಕಲ್ ಎವಿಡೆನ್ಸ್ ನೀವು ಹೇಳಿದಾಗೆ ಎಫ್ ಎಸ್ ಎಲ್ ರಿಪೋರ್ಟ್ ಕಡೆಯಿಂದ ಆಗ್ಬೋದು ಅಥವಾ ಫಿಂಗರ್ ಪ್ರಿಂಟ್ಸ್ ಆಗ್ಬೋದು, ಯಾವುದೇ ಆಗ್ಲಿ, ಅವರೆಲ್ಲ ಹೇಳುವಾಗ ಅವರು ಸರಿಯಾಗಿ ಏನಿದೆಯೋ ಅದನ್ನೇ ಹೇಳ್ಬೇಕು. ಒಂದು ಚೂರು ಹೆಚ್ಚು ಕಮ್ಮಿ ಆದ್ರೂ ಕ್ರಾಸ್ ಮಾಡಿದಾಗ ಅವರು ಸಾಕ್ಷಿ ಸತ್ತೋಗುತ್ತೆ.
ಹೌದೌದೌದೌದು. ಆಗ ಏನಾಗುತ್ತೆ, ಇವರು ಆರೋಪಿ ಆರೋಪಿಗಳಿಗೆ ಅದು ಒಂದು ಒಳ್ಳೆ ಇದಾಗುತ್ತೆ. ಅವ್ರು ಅದನ್ನೇ ಇಟ್ಕೊಂಡು ಬೇಲ್ ಅಪ್ಲಿಕೇಶನ್ ಅನ್ನು ಸಲ್ಲಿಸುವಂತಹ ಎಲ್ಲ ಪ್ರಯತ್ನ ಮಾಡ್ಬೋದು.
ಹ್ಮ್ ಓಕೆ ಓಕೆ, ಅಂದ್ರೆ ಏನೇನಿದೆಯೋ ಅದನ್ನೇ ಹೇಳ್ಬೇಕು. ಅವ್ರೊಂದು ಚೂರು ಏನೋ ಹೆಚ್ಚು ಕಮ್ಮಿ ಹೇಳಕ್ ಹೋದ್ರು ಸೊ ಡಿಫೆನ್ಸ್ ಲಾಯರ್ ಅದನ್ನ ಮಾಡ್ಬೋದು, ಇದು ಕ್ರಾಸ್ ಮಾಡ್ಬೋದು.
ಕಾಂಟ್ರಡಿಕ್ಷನ್ ಬರುತ್ತಲ್ಲ ಡಿಫರೆನ್ಸ್ ಹೇಳಿದ್ರೆ, ಸೊ ಅದು ಇವರಿಗೆ ಉಪಯೋಗ ಆಗುತ್ತೆ, ಆರೋಪಿಗಳಿಗೆ ಉಪಯೋಗ ಆಗುತ್ತೆ.
ಹಾ ಹಾ ಓಕೆ. ಈಗ ಚಾರ್ಜ್ ಶೀಟ್ ಅಲ್ಲಿ ಒಂದು ಹೇಳಿಕೆ ಇದೆ, ಇಲ್ಲಿ ಬಂದು ಒಂದು ಹೇಳಿಕೆ ಕೊಡ್ತಾ ಇದಾರೆ ಅಂದ್ರೆ ಸಾಕು, ಅದು ಅಲ್ಲಿಗೆ ಆ ಸಾಕ್ಷಿ ಫೇಲ್ ಆಯ್ತು ಅಂತನಾ?
ಹೌದು ಹೌದು ಹೌದು.
ಹ್ಮ್ ಹ್ಮ್ ಸರ್, ಇವಾಗ ಈಗ ಚಾ ಈಗ ಕೆಲವೊಂದು ಸುದ್ದಿ ಏನಪ್ಪಾ ಅಂತಂದ್ರೆ ಇವ್ರು ಬೇಕಂತಾನೆ ಲೇಟ್ ಮಾಡ್ತಾವ್ರೆ, ಚಾರ್ಜ್ ಫ್ರೇಮ್ ಮಾಡೋದನ್ನ ಬೇಕಂತ ಲೇಟ್ ಮಾಡ್ತಾವ್ರೆ, ಸೊ ಈ ಅಂತ ಸುದ್ದಿ ಬರ್ತಾರೆ. ಸೊ ಚಾರ್ಜ್ ಫ್ರೇಮ್ ಲೇಟ್ ಮಾಡೋದ್ರಿಂದ ಇವ್ರಿಗೆ ಲಾಭ ಇದೆಯಾ? ಯಾಕೆ ಈ ತರ ಮಾಡ್ತಾವ್ರೆ ದರ್ಶನ್ ಪರ ವಕೀಲರು?
ಇಲ್ಲ ಇಲ್ಲ, ಈಗ ನೋಡಿ, discharge application here before charge ಅಂತ ಏನಿದೆ ಅದು ಒಂದು ಪ್ರತಿಯೊಬ್ಬ ಆರೋಪಿದು ರೈಟ್. ಈಗ ಈ ಕೇಸಲ್ಲಿ ಹದಿನೇಳು ಜನ ಆರೋಪಿಗಳಿದ್ದಾರೆ.
ಹಾ
ಹದಿನೇಳು ಜನ ಆರೋಪಿಗಳಿಗೂ here before charge ಮಾಡಬೇಕು ಅನ್ನೋದು ಒಂದು ರೈಟ್ ಇದೆ ಅವರಿಗೆ. ಆ ರೈಟ್ ಅನ್ನ ಅವ್ರು ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ. ಅದನ್ನ ಯಾರು ಬೇಡ ಅನ್ನೋ ಅಂತ ಯಾರಿಗೂ ರೈಟ್ ಬರಲ್ಲ. ಅದ್ ನೀನ್ ಹಾಕ್ಬೇಡ, ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕ್ಬೇಡ, ಲೇಟ್ ಆಗುತ್ತೆ, it is their right, ಅವ್ರು ಹಾಕ್ತಾರೆ. ಅದು ಅವ್ರ ಕಾನೂನಿನ ಒಂದು ಹಕ್ಕು, ಅದನ್ನ ಯೂಸ್ ಮಾಡ್ಕೊಂತ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಏನು ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಯೂಶಲಿ ಇಂಥ ಒಂದು ಸೀರಿಯಸ್ ಪ್ರಕರಣಗಳಲ್ಲಿ, ಅದು ಇದು ಹೈಕೋರ್ಟ್ ಅಲ್ಲಿ ಬೇಲ್ ಅಪ್ಲಿಕೇಶನ್ ಅಲೋ ಆಗಿ ಸುಪ್ರೀಂ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗಿರೋದ್ರಿಂದ ಈ ಡಿಸ್ಚಾರ್ಜ್ ಆಗುವಂತದ್ದು ಇದು ತುಂಬಾ ಕಷ್ಟ.
ಹ್ಮ್ ಹ್ಮ್ ಓಕೆ
ಯಾರಿಗೂ ಡಿಸ್ಚಾರ್ಜ್ ಕೋರ್ಟ್ ಮಾಡಲ್ಲ.
ಹ್ಮ್
ಸೊ ಆದ್ರಿಂದ ಇದು ಒಂದು ಆಸ್ಪೆಕ್ಟ್ ನ ಅವರು ತಲೆಗೆ ಹಾಕೊಂಡು ಡೈರೆಕ್ಟ್ ಚಾರ್ಜ್ ಮಾಡಿ ಟ್ರಯಲ್ ಮಾಡೋ ಮಾಡಿದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ, ಆದಷ್ಟು ಬೇಗ ಆಚೆ ಬರ್ತಾರೆ. ಇಲ್ಲ ಅಂದ್ರೆ ಇದೇ ಮಾಡ್ಕೊಂಡಿದ್ರೆ ಇದೇ ಒಂದ್ ಎರಡು ವರ್ಷ ಆಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ, ಎವಿಡೆನ್ಸ್ ಆಗ್ದಿರಾ.
ಟೈಮ್ ವೇಸ್ಟ್ ಆಗುತ್ತೆ, ಇವ್ರಿಗೆ.
ಇನ್ನು ಇನ್ನೂರ ಮೂವತ್ತೆಂಟು ವಿಟ್ನೆಸ್ಗಳಿದ್ದಾರೆ, ಅವರಷ್ಟು ಜನನು ಇವರು ಯಾವಾಗ ಟೆಸ್ಟಿಫೈ ಮಾಡ್ತಾರೆ ಅನ್ನೋದೇ ಒಂದು ಇದು.
ಹಾ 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 ಹೌದು ಸರ್, ಈಗ ಇನ್ನೊಂದು ದರ್ಶನ್ ಪರ ವಕೀಲರು ಏನು ಈಗ ಡಿಮ್ಯಾಂಡ್ ಮಾಡಿದ್ದಾರೆ ಅಂದ್ರೆ, ಪ್ರೆಸೆಂಟ್ ಇರಬೇಕು ಫಿಸಿಕಲಿ. ಇವತ್ತು ದರ್ಶನ್ ಆಗಿರ್ಬೋದು, ದರ್ಶನ್ ಅವರಾಗಿರ್ಬೋದು ಅಥವಾ ಅವರ ಸಹಚರರಾಗಿರ್ಬೋದು, ಫಿಸಿಕಲಿ ಪ್ರೆಸೆಂಟ್ ಇರಬೇಕು. ಸೊ ಏನು ಹೇಳಿಕೆ ಕೊಡುವಾಗ ಅಥವಾ ಚಾರ್ಜ್ ಫ್ರೇಮ್ ಮಾಡುವಾಗ ಫಿಸಿಕಲಿ ಪ್ರೆಸೆಂಟ್ ಇರಬೇಕು ಅನ್ನೋ ಒಂದು ಬೇಡಿಕೆ ಇಟ್ಟಿದ್ರು ಕೋರ್ಟ್ ಮುಂದೆ. ಸೊ ಅದಕ್ಕೆ ಅಪ್ರೂವ್ ಮಾಡಿದೆ, ಅಂದ್ರೆ ಓಕೆ ಫಿಸಿಕಲಿ ಅಪಿಯರ್ ಆಗ್ತಾರೆ ಅಂತ ಏನೋ ಸುದ್ದಿ ಬರ್ತಾ ಇದೆ. ಸೊ ಮೂರನೇ ತಾರೀಕು ಚಾರ್ಜ್ ಫ್ರೇಮ್ ಮಾಡಲಾಗುತ್ತೆ. ಯಾವ ತರ ಇರುತ್ತೆ ಪ್ರೋಸೆಸ್ ಅದೆಲ್ಲ?
ಅಂದ್ರೆ ನಾನು ಈಗಾಗಲೇ ಚಾರ್ಜಸ್ ಬಗ್ಗೆ ಹೇಳಿದ್ದೆ, ಚಾರ್ಜಸ್ ಫ್ರೇಮ್ ಹೆಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹೌದು, ಅದ್ ಅದೇ ಹೇಳಿದ್ರಿ. ಸೊ ಫಿಸಿಕಲ್ ಪ್ರೆಸೆನ್ಸ್ ಅಂದ್ರೆ ಯಾವ ತರ ಯಾವ ತರ?
ಈಗ ಫಿಸಿಕಲ್ ಪ್ರೆಸೆನ್ಸ್ ಅನ್ನೋದು ನೋಡಿ, ಈಗ section two seventy three of C R P C, if I am not wrong, ಎಲ್ಲ ಹಿರಿಯ ವಕೀಲರು ಎಲ್ಲರೂ ನೋಡ್ತಾ ಇರ್ತಾರೆ, if I am not wrong section two seventy three of C R P C ಪ್ರಕಾರ ಫಿಸಿ ಅವ್ರನ್ನ ಆರೋಪಿಯನ್ನು ಮುಂದಿಟ್ಕೊಂಡು, ಅಂದ್ರೆ ಆರೋಪಿ ಪ್ರೆಸೆನ್ಸ್ ಇರಬೇಕು.
ಹಾ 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 ಓಕೆ ಹ್ಮ್
ಯಾವುದೇ ಒಂದು ಟ್ರಯಲ್ ನಡಿಬೇಕಾದ್ರೆ ಆರೋಪಿಯ ಪ್ರೆಸೆನ್ಸ್ ಇರಬೇಕು.
ಓಕೆ ಸರ್, ಇದು ಕಾನ್ಫರೆನ್ಸ್ ಮುಖಾಂತರ.
ಅವ್ರನ್ನ ಪ್ರೆಸೆಂಟ್ ಇಟ್ಕೊಂಡು ಅದನ್ನ ಸಾಕ್ಷಿಗಳನ್ನ ಎಕ್ಸಾಮಿನೇಷನ್ ಮಾಡೋದಾಗ್ಲಿ ಚಾರ್ಜ್ ಮಾಡೋದಾಗ್ಲಿ ಮಾಡ್ಬೇಕಾಗಿ ಬರುತ್ತೆ. ಇದು ಒಂದು.
ಓಕೆ ಓಕೆ ಹಾ ಹಾ
ಈಗ ನಾವು ಹಲವಾರು ಮರ್ಡರ್ ಪ್ರಕರಣಗಳನ್ನ ನಡೆಸ್ತಾ ಇರೋದ್ರಿಂದ ಈಗ ಏನ್ ಮಾಡ್ತಾರೆ, ಎಲ್ಲಾ ಎಲ್ಲಾನು ಎಲ್ಲಾ ಅಕ್ಯೂಸ್ಡ್ಗಳನ್ನು ಅಲ್ಲಿಂದ ಜೆ ಸಿ ಇಂದ ಕರ್ಕೊಂಡ್ ಬರೋದು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಕಾಲ್ ಇಂದ ಪ್ರೊಡ್ಯೂಸ್ ಮಾಡ್ತಾರೆ ಅವ್ರನ್ನ.
ಹಾ ಹಾ ಹೌದು ಓಕೆ
ವಿಡಿಯೋ ಕಾಲ್ ಇಂದ ಅವ್ರ ಡೇಟ್ ಇರುತ್ತಲ್ಲ, ಆ ಡೇಟ್ ದಿನಾಂಕ ಒಂದು ಸ್ಪೆಸಿಫಿಕ್ ಆ ದಿನ ಆ ಟೈಮಿಂಗ್ ಒಂದು ಫಿಕ್ಸ್ ಮಾಡ್ತಾರೆ. ಆ ಟೈಮಿಂಗ್ ಅಲ್ಲಿ ಅವ್ರನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡಿ ಅವರ ಮುಂದೆ ಒಂದು ಸಾಕ್ಷಿ ವಿಚಾರಣೆಗಳನ್ನ ನಡೆಸೋದನ್ನ ಅಥವಾ ಚಾರ್ಜಸ್ ಫ್ರೇಮ್ ಮಾಡೋದನ್ನಾಗ್ಲಿ ಮಾಡ್ತಾರೆ. ಈಗ ಒಂದು ವೇಳೆ ಅಕ್ಯೂಸ್ಡ್ ಜೆ ಸಿ ಅಲ್ಲಿ ಇದ್ದು ಚಾರ್ಜಸ್ ಫ್ರೇಮ್ ಮಾಡ್ಬೋದಾ ಅಂದ್ರೆ ಮಾಡ್ಬೋದು.
ಹಾ
ಅವರು ಕೇಳ್ತಾರೆ, ಓದಿ ಹೇಳ್ತಾರೆ, ಅವ್ರ ಮೇಲೆ ಇರ್ತಕ್ಕಂತಹ ಒಂದು ಅಲಿಗೇಷನ್ ಅನ್ನ ಓದಿ ಹೇಳ್ತಾರೆ.
ಮಾಡ್ಬೋದು.
ಅವ್ರಿಗೆ ಅಕ್ಯೂಸ್ಡ್ಗೆ ತಿಳಿದಿರ್ತಕ್ಕಂಥ ಲ್ಯಾಂಗ್ವೇಜ್ ಅಲ್ಲಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ, ನೋಡಪ್ಪ ನಿನ್ ಮೇಲೆ ಈ ತರ ಅಲಿಗೇಷನ್ ಇದೆ, ಏನ್ ಹೇಳ್ತೀಯ ನೀನು ಅಂತ ಕೇಳ್ತಾರೆ.
ಹಾ ಹಾ
ಅವ್ರು ಸುಳ್ಳು ಅಂತ ಹೇಳ್ತಾರೆ. ಆಗ ಚಾರ್ಜಸ್ ಫ್ರೇಮ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಆ ಚಾರ್ಜಸ್ ಫ್ರೇಮ್ ಆಗಿರ್ತಕ್ಕಂಥ ಒಂದು ದಾಖಲೆ ಏನಿದೆಯಲ್ಲ, ಅದಕ್ಕೆ ಅಕ್ಯೂಸ್ಡ್ನ ಒಂದು ಸಿಗ್ನೇಚರ್ ಬೇಕಾಗುತ್ತೆ. ಸೊ ಈ ಇವರು ಜೆ ಸಿ ಅಲ್ಲಿ ಇರೋದ್ರಿಂದ ಇಲ್ಲಿಂದ ಡೈರೆಕ್ಟ್ ಮಾಡುತ್ತೆ ಒಬ್ರನ್ನ, ಈ ಪೇಪರ್ಗೆ ಸಿಗ್ನೇಚರ್ ಹಾಕ್ಸ್ಕೊಂಡ್ ಬಂದು ಜೆ ಸಿಗೆ ಹೋಗ್ಬಿಟ್ಟು ಅಂತ ಹೇಳ್ಬಿಟ್ಟು ಒಬ್ಬ ಕೋರ್ಟ್ ಆಥರೈಸ್ಡ್ ಪರ್ಸನ್ ಅನ್ನ ಅಲ್ಲಿ ಡೈರೆಕ್ಟ್ ಮಾಡುತ್ತೆ, ಹೋಗಿ ಸಿಗ್ನೇಚರ್ ಹಾಕ್ಸ್ಕೊಂಬನ್ನಿ ಅಂತ.
ಓಕೆ ಹಾ
ಅವಾಗ ಅವ್ರು ಏನ್ ಮಾಡ್ತಾರೆ, ಕೋರ್ಟ್ಗೆ ಹೋಗಿ ಸಿಗ್ನೇಚರ್ ಹಾಕಿಸ್ಕೊಂಡ್ ಬರ್ತಾರೆ. ಇದು ಒಂದಿದೆ.
ಹಾ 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 ಹಾ
ಸೊ ಇನ್ನ ಒಂದು ಅವ್ರನ್ನ ಫಿಸಿಕಲ್ ಪ್ರೊಡ್ಯೂಸ್ ಫಿಸಿಕಲಿ ಪ್ರೊಡ್ಯೂಸ್ ಮಾಡಿ ಅಂತ ಹೇಳ್ತಾರೆ ನೋಡಿ, ಇದು ಇನ್ನೂ ಒಳ್ಳೇದು.
ಹಾ ಹಾ ಹಾ
ಯಾಕೆ ಒಳ್ಳೇದು ಅಂತ ಹೇಳ್ತೀನಿ ಅಂದ್ರೆ, ಈಗ ಕೆಲವೊಂದು ಕೋರ್ಟ್ ಹಾಲ್ಗಳಲ್ಲಿ ಏನಾಗುತ್ತೆ, ಅವರು ಪ್ರೊಡ್ಯೂಸೇ ಮಾಡಿರಲ್ಲ, ಪ್ರೊಡ್ಯೂಸ್ಡ್ ಅಂತ ಹೇಳ್ಬಿಟ್ಟು ಅವ್ರಾಗ ಅವರೇ ಡೇಟ್ ಮುಂದಕ್ಕೆ ಹಾಕ್ತಾರೆ.
ಹ್ಮ್ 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 ಹ್ಮ್
ಪ್ರೊಡ್ಯೂಸ್ಡ್ ಅಂತ ಹೇಳ್ಬಿಟ್ಟು ಅವ್ರು ಏನ್ ಹಿಯರ್ ಮಾಡ್ಬೇಕು ಅದನ್ನೆಲ್ಲ ಮಾಡಿ ವಿತೌಟ್ ಅಕ್ಯೂಸ್ಡ್ ಪ್ರೆಸೆನ್ಸ್ ಮಾಡ್ತಾರೆ.
ಹಾ ಹಾ
ಬಟ್ ಆರ್ಡರ್ ಶೀಟ್ ಅಲ್ಲಿ ಪ್ರೊಡ್ಯೂಸ್ಡ್ ಅಂತ ಇರುತ್ತೆ.
ಓಕೆ.
ಆ, ಇಂಥದ್ದೆಲ್ಲ ನಡೆಯುತ್ತೆ. ಸೊ ಆದ್ರಿಂದ ಫಿಸಿಕಲಿ ಪ್ರೊಡ್ಯೂಸ್ ಮಾಡೋದ್ರಿಂದ ಅದು ಇನ್ನೂ ಒಳ್ಳೇದಾಗುತ್ತಲ್ವಾ? ಸೊ ಆದ್ರಿಂದ ಅವ್ರ ಪರವಾದ ವಕೀಲರು ಕೇಳಿರಬಹುದು, ನನ್ಗೆ ಗೊತ್ತಿಲ್ಲ. ಬಟ್ ಫಿಸಿಕಲಿ ಪ್ರೊಡ್ಯೂಸ್ ಮಾಡೋದ್ರಿಂದ ಒಳ್ಳೇದಾಗುತ್ತೆ ಸರ್. ಅವರು ಅವ್ರ ಮುಂದೆನೆ ಈಗ ನೆಕ್ಸ್ಟ್ ಡೇಟ್ ಅಲ್ಲಿ ಏನಿದೆ ಅವ್ರನ್ನ ಪ್ರೆಸೆಂಟ್ ಮಾಡಿ ಅವ್ರ ಮುಂದೆ ಚಾರ್ಜಸ್ ನ ಫ್ರೇಮ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗೂ ಕೇಳ್ತಾರೆ ಅವ್ರನ್ನ ಏನಂತ, ಆ, ನಿಮ್ಮ ಮೇಲೆ ಇಂಥ ಆಪಾದನೆ ಇದೆ, ಏನ್ ಹೇಳ್ತೀರಾ ಅಂತ ಹೇಳಿದಾಗ ಇವ್ರು ಸುಳ್ಳು ಅಂತಾನೆ ಹೇಳ್ತಾರೆ. ಅದಾದ ನಂತರ ಅವ್ರ ಚಾರ್ಜಸ್ ಫ್ರೇಮ್ ಮಾಡಿರ್ತೋ ಮ- ಮಾಡಿರ್ತಾರಲ್ಲ, ಆ ಒಂದು ಪೇಪರ್ ನ ಇವ್ರು ಕೊಡ್ತಾರೆ. ಇವರು ಅದಕ್ಕೆ ಸಿಗ್ನೇಚರ್ ಹಾಕ್ಬೇಕಾಗಿ ಬರುತ್ತೆ ದರ್ಶನ್ ಅವರು. ಅದಾದ ನಂತರ ಒಂದ್ ಸ್ಟೇಜ್ ಮುಗಿಯುತ್ತೆ, Framing of charges or plea guilty ಮುಗಿಯುತ್ತೆ. ನೆಕ್ಸ್ಟ್ ಎವಿಡೆನ್ಸ್ ಗೆ ಪೋಸ್ಟ್ ಆಗುತ್ತೆ.
ಹಾ. ಸೊ ಯಾವಾಗ ಚಾರ್ಜ್ ಫ್ರೇಮ್ ಮಾಡ್ತಾರೋ ಅವತ್ತು ಯಾವುದೇ ರೀತಿ ಸಾಕ್ಷಿ ವಿಚಾರಿಸೋದಿಲ್ಲ, ಜಸ್ಟ್ ಮಾಡೋದಷ್ಟೇ.
ಇಲ್ಲ ಇಲ್ಲ, ಜಸ್ಟ್ ಇದನ್ನ ಕೇಳ್ತಾರೆ. ಅವ್ರ ಮೇಲೆ ಇರ್- ಇರ್ತಕ್ಕಂಥ ಅಲಿಗೇಷನ್ ಅನ್ನ ಓದಿ ಹೇಳ್ತಾರೆ. ಅದನ್ನೇ ಫ್ರೇಮಿಂಗ್ ಆಫ್ ಚಾರ್ಜಸ್ ಅಂತ ಕರೆಯೋದು. ಅದಕ್ಕೆ ಇವರು ಏನಿದೆ ಉತ್ತರ ಅದನ್ನ ಕೊಟ್ಟಾದ ನಂತರ ನೆಕ್ಸ್ಟ್ ಎವಿಡೆನ್ಸ್ ಪೋಸ್ಟ್ ಆಗುತ್ತೆ. ಇವರು ಮೋಸ್ಟ್ ಪ್ರಾಬಬ್ಲಿ ಎಲ್ಲಾ ದಿನಾಂಕ ಇವರಿಗೆ ಯಾವ ಯಾವ ದಿನಾಂಕ ಡೇಟ್ ಇರುತ್ತೆ ಆ ಎಲ್ಲಾ ದಿನಾಂಕನೂ ಇವರಿಗೆ ಫಿಸಿಕಲ್ ಪ್ರೊಡ್ಯೂಸ್ ಮಾಡಬೇಕು ಅಂತ ಕೇಳ್ಕೊಂಡಿರ್ಬೇಕು. ಸೊ ಈಗ ಹಂಗಿದ್ದಾಗ ಇವ್ರ ಡೇಟ್ ಇದ್ದಾಗ ಅವರು ಜೈಲಿಂದ ಇಲ್ಲಿ ಕೋರ್ಟಿಗೆ ಬರ್ಬೇಕಾಗಿರ ಬ- ಬರ್ಬೇಕಾಗಿರುತ್ತೆ ದರ್ಶನ್ ಅವರು.
ಹ್ಮ್ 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 ಸೊ ಇವಾಗ ಈಗ ಫಿಸಿಕಲ್ ಪ್ರೊಡ್ಯೂಸ್ ಮಾಡಿ ಅಂತ ದರ್ಶನ್ ಪರ ವಕೀಲರು ಕೇಳ್ಕೊಂಡಿದ್ ನಿಜ. ಬಟ್ ಆಪೋಸ್ ಮಾಡ್ಲಿಕ್ಕೆ ಪಿ ಪಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಆಪೋಸ್ ಮಾಡ್ಲಿಕ್ಕೆ ಏನ್ ಕಾರಣ? ಅಂದ್ರೆ ಅವ್ರನ್ನ ಫಿಸಿಕಲಿ ಕರ್ಕೊಂಡ್ರೆ ಅವ್ರಿಗೆ ಏನ್ ನಷ್ಟ ಆಗುತ್ತೆ? ಅಂದ್ರೆ ಮೀನ್ಸ್
ಇಲ್ಲ, ಅವ್ರಿಗೇನು ನಷ್ಟ ಆಗಲ್ವಲ್ಲ, ಅವ್ರಿಗೆ ಯಾವುದೇ ಯಾವುದೇ ರೀತಿ ನಷ್ಟ ಆಗಲ್ಲ.
ಓಕೆ, ಕೆಲವೊಂದು ಬೇಕಾದ್ರೆ ಹೇಳ್ಬೋದು, ಅವ್ರನ್ನ ಕರ್ಕೊಂಬರೋದ್ ಕಷ್ಟ ಆಗುತ್ತೆ ಅಥವಾ ಅಲ್ಲಿಂದ ಇಲ್ಲಿಗೆ ಇದ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ.
ಹೌದು, ಸೆಲೆಬ್ರಿಟಿ ಇದಾರೆ, ಅಲ್ಲಿಂದ ಇಲ್ಲಿ ಎಸ್ಕಾಟ್ ಕೊಟ್ಟು ಕರ್ಕೊಂಡ್ ಬರೋದು ಕಷ್ಟ ಆಗುತ್ತೆ, ಅದು ಇದು ಹೇಳ್ಬೋದು. ಬಟ್ ಇದು ಕೇಸ್ ಸೆಲೆಬ್ರಿಟಿ ಆಗ್ಲಿ ಬೇರೆ ಯಾ- ಯಾರೇ ಆಗ್ಲಿ ಕೇಸ್ ಕೇಸೇ. ಈಗ ಸೆಲೆಬ್ರಿಟಿ ಆಗಿರೋದ್ರಿಂದ ಅವ್ರನ್ನೇನು ಆಚೆ ಬಿಟ್ಟಿಲ್ಲ ಅಲ್ಲ, ಒಳಗಡೆ ಇದ್ದಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಕಾನೂನಲ್ಲಿ ಯಾವ ಯಾವ ಪ್ರಾವಿಷನ್ಸ್ ಇದೆ ಅದ್ರ ಪ್ರಕಾರ ನಡ್ಕೊಂಡು ಹೋಗ್ಲೇಬೇಕಾಗಿ ಬರುತ್ತೆ.
Okay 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 sir, ಈಗ ಚಾರ್ಜ್ ಫ್ರೇಮ್ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ತಿಳಿಸ್ಕೊಟ್ರಿ.
Okay,
ಯಾಕಂದ್ರೆ ಎಷ್ಟೋ ಜನಕ್ಕೆ ಮಾಹಿತಿ ಇರ್ಲಿಲ್ಲ, ಸುಮ್ಮನೆ ಚಾರ್ಜ್ ಫ್ರೇಮ್ ಆಗ್ತಿದೆ ಚಾರ್ಜ್ ಫ್ರೇಮ್ ಆಗ್ತಿದೆ ಅನ್ನೋದಷ್ಟೇ ಬರ್ತಾ ಇತ್ತು ಸುದ್ದಿ. ಬಟ್ ಅದು ಏನ್ ಯಾವ ರೀತಿ ಆಗುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ಕೊಟ್ರಿ. Thank you sir, thank you very much.
thank you, thank you.